Hi friends, welcome back to my YouTube channel. ಅವರೆಕಾಳು ಸೀಸನ್ ಅಲ್ವಾ, ಈ ಚಿಲ್ಕ ಅವರೆಕಾಳನ್ನು ಚಿಲ್ಕಿಸ್ಬಿಟ್ಟು ಒಂದು ಸ್ನ್ಯಾಕ್ಸ್ ಮಾಡೋಣ. ಅಂದರೆ ಈ ಖಾರ ಟೈಪಲ್ಲಿ ಮಾಡೋಣ. ಬನ್ನಿ ಯಾವ ಥರ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ 1.5 kg ಕಾಳನ್ನ ನಾನು ಚಿಲ್ಕಿಸ್ಕೊಂಡಿದ್ದೀನಿ. ನೆನೆ ಹಾಕಿಬಿಟ್ಟು ಅದನ್ನು ಚಿಲ್ಕಿಸ್ಕೊಂಡಿದ್ದೀನಿ. ಮತ್ತು ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ. 3/4 ಲೀಟ್ರ್ ಎಣ್ಣೆ ಹಾಕಿಬಿಟ್ಟು ಈ ಕಾಳನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಈ ಕಾಳು ಬೇಯೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಇದರಲ್ಲಿ ಇದೇ ಜಾಸ್ತಿ ಕೆಲಸ ಹೇಳಬೇಕಂದ್ರೆ ಕಾಳನ್ನು ಒಣಗಿಸ್ಬಿಟ್ಟು ಎಣ್ಣೆಗೆ ಹಾಕಬಾರ್ದು. ಕಾಳನ್ನು ಚಿಲ್ಕಿಸಾದ್ಮೇಲೆ ಒಂದು ಪೇಪರ್ ಮೇಲೆ ಹಾಕಿ ಬಿಡಬೇಕು. ಆವಾಗ ನೀರೆಲ್ಲ ಪೇಪರ್ ಹೀರ್ಕೊಳ್ಳುತ್ತಲ್ಲ, ಆವಾಗ ಫುಲ್ಲು ಡ್ರೈ ಡ್ರೈ ಥರ ಆಗುತ್ತೆ. ಆವಾಗ ಇದನ್ನು ಎಣ್ಣೆಗೆ ಹಾಕಬೇಕು. ಕೆಲವರು ಒಣಗಿಸ್ಬಿಟ್ಟು ಹಾಕ್ತಾರೆ, ಆ ಥರ ಮಾಡಬಾರ್ದು. ನೋಡಿ, ಇಲ್ಲಿ ನೀಟಾಗಿ ನಾನು ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದು ಒಟ್ಟಿನಲ್ಲಿ ತುಂಬ ಕೆಲಸ ಇರುತ್ತೆ, ನೋಡ್ಕೋಬೇಕು ಇದನ್ನು ಬೆಂದಿದೆಯಾ ಇಲ್ವಾ ಅಂತ. ಇದು ಬೆಂದರೂ ಇದೇ ಕಲರ್ ಇರುತ್ತೆ, ಕಲರ್ ಏನು ಚೇಂಜ್ ಆಗಲ್ಲ, ಇದೇ ಕಲರ್ ಇರುತ್ತೆ. ನೋಡಿ, ಇವಾಗ ಇದು ಬೆಂದಿದೆ. ನಾನು ತೆಗೆದು ಒಂದು ಪೇಪರ್ ಮೇಲೆ ಹಾಕಿದ್ದೀನಿ. ಯಾಕಂದರೆ ಎಣ್ಣೆ ಇರುತ್ತಲ್ಲ, ಅದೆಲ್ಲ ಪೇಪರೆಲ್ಲ ಹೀರ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಪೇಪರ್ ಮೇಲೆ ಹಾಕಿದ್ದೀನಿ, ನ್ಯೂಸ್ ಪೇಪರ್ ಮೇಲೆ. ಮತ್ತು ಅದೇ ಎಣ್ಣೆಗೆ ನಾನು ನೆಕ್ಸ್ಟು ಇಲ್ಲಿ ಸ್ವಲ್ಪ ಕಡಲೆನ ಹಾಕ್ತಾಯಿದ್ದೀನಿ. ಕಡಲೆ ಪಪ್ಪು ಅಂತಾರಲ್ಲ, ಅದು ಕಡಲೆನ ಹಾಕ್ತಾಯಿದ್ದೀನಿ. ಕಡಲೆ ಹಾಕ್ಬಿಟ್ಟು ಕಡಲೆನ ಸ್ವಲ್ಪ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಮೀಡಿಯಮ್ ಆಗಿ ಒಂದು ಸ್ವಲ್ಪ ಕುರುಮ್ ಕುರುಮ್ ಅನ್ನೋ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದಾಗಿದೆ. ಇದನ್ನ ಎತ್ಬಿಟ್ಟು ಅದೇ ನಾವೇನು ಕಾಳು ಕರಿದ್ಬಿಟ್ಟು ಇಟ್ಟಿದ್ದೀವಲ್ಲ ಎಣ್ಣೆಲಿ, ಅದ್ರ ಜೊತೆನೇ ಇದನ್ನು ಹಾಕ್ತಾಯಿದ್ದೀನಿ. ಏನೇ ಕರೆದ್ರೂ ಎಲ್ಲ ಇದ್ರ ಜೊತೆಗೆ ಹಾಕಬೇಕಾಗುತ್ತೆ. ಮತ್ತು ನೆಕ್ಸ್ಟು ನಾನಿಲ್ಲಿ ಕಡಲೆ ಬೀಜನ ತಗೋತಾ ಇದ್ದೀನಿ. ಕಡಲೆ ಬೀಜ ಮತ್ತು ಕೊಬ್ಬರಿ ಬೇಕಾದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಸಹ ಹಾಕಿದ್ದೀನಿ, ಯಾಕಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಕೊಬ್ಬರಿ ಅವೆಲ್ಲ ಬೆಂದಿದೆ ನೋಡಿ. ಇದೆಲ್ಲ ಅಂದರೆ ಒಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಒಂಥರ ಬ್ರೌನ್ ಕಲರ್ ಥರ ಆಗಬೇಕು. ಆವಾಗ ಅದನ್ನು ಎತ್ತಿ ಸಹ ನಾನು ಅದೇ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಅದೇ ಎಣ್ಣೆಗೆ ನಾನಿಲ್ಲಿ ಅವಲಕ್ಕಿ ಹಾಕ್ತಾಯಿದ್ದೀನಿ. ಈ ಗಟ್ಟಿ ಅವಲಕ್ಕಿ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ಪೇಪರ್ ಅವಲಕ್ಕಿ ಅಲ್ಲ, ಗಟ್ಟಿ ಅವಲಕ್ಕಿ ಸಿಗುತ್ತಲ್ಲ, ನಾವು ಅವಲಕ್ಕಿ ಚಿತ್ರಾನ್ನ ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ, ಅದೇ ಅವಲಕ್ಕಿನ ತಗೊಂಡು ಅದನ್ನು ಸಹ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಬೇಗ ಮಾಡ್ಬೋದು, ಒಂಥರ ಟೈಮ್ ಪಾಸ್ ಆಗುತ್ತೆ ಇದು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಈ ಸೀಸನ್ ಅವರೆಕಾಯಿ ಸೀಸನ್ ಮುಗಿಯೋ ಅಷ್ಟರಲ್ಲಿ ಇದು ನಮ್ಮ ಕಡೆ ಎಲ್ಲ ಮಾಡಿ ಸ್ಟಾಕ್ ಇಟ್ಟಿರ್ತಾರೆ, ಆದರೆ ನಾವು ಇವತ್ತೇ ಮಾಡ್ತಾ ಇರೋದು. ನೋಡಿ, ಇಲ್ಲಿ ನೀಟಾಗಿ ಎಲ್ಲ ಇವಾಗ ನಾನು ಇದಕ್ಕೆ ಒಗ್ಗರಣೆ ಹಾಕೊಬಂದು, ಒಗ್ಗರಣೆಗೆ ಏನೇನು ಹಾಕಿದ್ದೀನಿ ಅಂದರೆ ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಇಷ್ಟನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ಇದಕ್ಕೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಣಗಿರೋ ಮೆಣಸಿನ್ಕಾಯಿನ ಹಾಕ್ಕೋಬೋದು. ನಾನು ಅದು ಮೂರು ಸಹ ಇಲ್ಲಿ ಹಾಕಿಲ್ಲ, ಯಾಕಂದರೆ ಅದು ಮೆಣಸಿನ್ಕಾಯಿ ಎಲ್ಲ ಖಾರ ಖಾರ ಇರೋದ್ರಿಂದ ಮಕ್ಕಳು ಇಷ್ಟಪಡಲ್ಲ, ಅದಕ್ಕೋಸ್ಕರ. ನೋಡಿ, ಇಲ್ಲಿ ಫೈನಲಾಗಿ ಈ ಥರ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಕಲರ್ಫುಲ್ಲಾಗಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದೆಲ್ಲ ಅಂಗಡೀಲಿ ತರ್ತೀವಿ ಅಂದರೆ 100 ಗ್ರಾಮ್ಗೆ 20 ರೂಪಾಯಿನೋ 30 ರೂಪಾಯಿನೋ ತಗೋತಾರೆ. ಚೆನ್ನಾಗಿರುತ್ತೆ. ಮನೆಯಲ್ಲಿ ಇಷ್ಟ ಇದ್ದರೆ ಮಾಡ್ಕೊಳ್ಳಿ ನೀವೂ. ಯಾರಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.